Hi, welcome back Jagaluru ಲೇಡಿಸ್ ಫ್ಯಾಷನ್ ಶಾಪ್. ನಮ್ಮ ಶಾಪಲ್ಲಿ ಯಾವ್ಯಾವ ಕಲೆಕ್ಷನ್ ತರಿಸಿದೀವಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಫಸ್ಟ್ ಆಗಿ ನೀವು ಟಾಪ್ಸ್ ನೋಡ್ಬೋದು. ಕಾಲರ್ ನೆಕ್ ವಿತ್ ಈ ಥರ ಸೆಂಟ್ರ್ ಬಟನ್ ಬರುತ್ತೆ. ಇದರಲ್ಲಿ ಎಸ್ ಸೈಜು, ಎಮ್ ಹಾಗೆ XXL ವರೆಗೂ ಅವೈಲೇಬಲ್ ಇದೆ. ಇದು ನೋಡಿ, ಮಲ್ಟಿ ಕಲರ್ ಕಲರ್ಸ್ ಇದೆ. ಇದು ಕಾಲರ್ ಬರುತ್ತೆ ನಿಮಗೆ, ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿ ನೋಡ್ಬೋದು. ಇದು ಸೈಡ್ ಕಟ್ ಇದೆ, ಸೈಡ್ ಕಟ್ ಟಾಪ್ಸ್ ಇವೆಲ್ಲ. ಯೆಲ್ಲೋ ಮತ್ತು ವೈಟ್ ಕಾಂಬಿನೇಷನ್ ಅಲ್ಲಿ. ಇದನ್ನ ನೀವು ಜೀನ್ಸ್ ಮೇಲೂ ವೇರ್ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ. ಆಂಕಲ್ ಲೆಂತು ಲೆಗ್ಗಿನ್ಸು ಹಾಗೆ ಜೀನ್ಸ್ ಮೇಲೆ ಕೂಡ ನೋಡಿ. ಈ ತರ ಕಲೆಕ್ಷನ್ ಅಲ್ಲಿ ನಿಮಗೆ ಕಲರ್ಸ್ ಅವೈಲೇಬಲ್ ಇದೆ, ಸೈಜು ಅವೈಲೇಬಲ್ ಇದೆ, ಹಾಗೆ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ. ಇದನ್ನ ನಿಮಗೆ ತುಂಬಾ ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. Thank you. ನೋಡ್ತಾ ಇರ್ಬೋದು, ಇದು ಕಾಟನ್ ಸೆಟ್ಟು 2 ಪೀಸಲ್ಲಿ ಬರುತ್ತೆ ನಿಮಗೆ. ಇದರಲ್ಲಿ ಕಲರ್ಸು, ಡಿಸೈನು ಹಾಗೆ ಪ್ಯಾಟ್ರನ್ನು ಅವೈಲೇಬಲ್ ಇದೆ. ನೋಡಿ, ಇದು ಎಷ್ಟು ಯುನೀಕ್ ಆಗಿದೆ ಅಂತ. ನಿಮಗೆ ಆಫೀಸ್ ವೇರು ಹಾಗೆ ಕಾಲೇಜ್ಗೆಲ್ಲ ಹಾಕೊಂಡು ಹೋಗೋಕೆ ತುಂಬ ಚೆನ್ನಾಗಿದೆ. ವೇರ್ ಮಾಡೋಕ್ಕೂ ಹಾಗೆ ಕೂಲ್ ಆಗಿದೆ. ನೋಡಿ, ಕಲರ್ ಕಾಂಬಿನೇಷನ್ ತುಂಬ ಬಂದಿದ್ದಾವೆ. ಇದು ನಿಮಗೆ ತುಂಬ ಕಡಿಮೆ ಬೆಲೆಗೆ ನಾವು ಕೊಡ್ತಾ ಇದ್ದೀವಿ ಲೇಡೀಸ್ ಫ್ಯಾಷನ್ ಶಾಪಲ್ಲಿ. ನೋಡ್ತಾ ಇರ್ಬೋದು, ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ, ಹಾಗೆ ಲುಕ್ ಕೂಡ ಚೆನ್ನಾಗಿದೆ. ನೋಡ್ಬೋದು, ಈ ಥರ ಕಾಟನ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲರ್ಸು ಹಾಗೆ ತೋರಿಸ್ತೀನಿ ನಿಮಗೆ. ಎಲ್ಲವನ್ನೂ ಓಪನ್ ಮಾಡೋಕೆ ತೋರ್ಸೋಕ್ಕಾಗಲ್ಲ. ನೋಡ್ಬೋದು, ಇದು ನಿಮಗೆ ಡಿಸೈನು ಚೇಂಜ್ ಬರುತ್ತೆ, ಪ್ಯಾಟ್ರನ್ ಚೇಂಜ್ ಬರುತ್ತೆ. ನೋಡಿ, ಈ ನೆಕ್ ಬರುತ್ತೆ, ಈ ಥರ ನೆಕ್ ಬರುತ್ತೆ. ಇದಕ್ಕೆ ವಿತ್ ಪ್ಯಾಂಟ್ ಬರುತ್ತೆ. ನೋಡಿ, ಇದು ವಿ ನೆಕ್ ಅಲ್ಲಿದೆ ನಿಮಗೆ. ಇದರಲ್ಲೂ 2 ಪೀಸ್, ಎಲ್ಲದರಲ್ಲೂ 2 ಪೀಸ್ ಬರುತ್ತೆ. ನಿಮ್ಗೆ ಪ್ಯಾಂಟ್ ಈ ಥರ ಬರುತ್ತೆ, ಹಾಗೆ ಇದು ಡೀಪ್ ಏನ್ ಆಗಲ್ಲ, ಈ ಥರ ಬರುತ್ತೆ. ಇದರಲ್ಲಿ ನಿಮ್ಗೆಲ್ಲ ಓಪನ್ ಮಾಡಕ್ ತೋರ್ಸಕ್ ಆಗಲ್ಲ. ನೋಡಿ, ನಾನು ವೇರ್ ಮಾಡಿದ್ದೀನಲ್ಲ, ಇದರಲ್ಲಿ ಕಲರ್ ಚೇಂಜ್ ಇದೆ, ಹಾಗೆ ಇದು ಪ್ಯಾಟರ್ನ್ ಚೇಂಜ್ ಇದೆ. ಇದು ನಿಮಗೆ 2 ಪೀಸಲ್ಲಿ ಸಿಗುತ್ತೆ. ನೋಡಿ, ಇದು ಮಲ್ಟಿ ಕಲರು, ತುಂಬಾ ಚೆನ್ನಾಗಿದೆ. ಇದು ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ. ನಿಮಗೆ 3 ಡೇಸ್ ಬಿಟ್ಟು ಬಂದರೆ ನಮ್ಮ ಶಾಪಲ್ಲಿ ಈ ಕಲೆಕ್ಷನ್ ಸಿಗೋದೇ ಇಲ್ಲ. ಹಾಗಾಗಿ ಮುಂಚೆನೇ ಹೇಳ್ತಾ ಇದ್ದೀನಿ, ವಿಡಿಯೋ ನೋಡೋರು ಯಾರಿದ್ದೀರಾ ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ನಮ್ಮ ಶಾಪ್ಗೆ ಬೇಗ ವಿಸಿಟ್ ಮಾಡಿ. ಈ ಥರ ಯೂನಿಕ್ ಆಗಿರೋ ಟಾಪ್ಸ್ನ ನಿಮ್ಗೆ ಹಾಕ್ಸ್ತೀನಿ. ಇದು ನಿಮಗೆ ಭಾಳ ಕಮ್ಮಿ ರೇಟಲ್ಲಿ ಸಿಗ್ತಾ ಇದೆ. Thank you.